ನಮ್ಮ ಹೆಸರು ಪ್ರಶಾಂತ್ ಅಂತ.
ಏನ್ ಕೆಲಸ ಮಾಡ್ತಾ ಇದೀರಿ ಇಂದಿರಾ ಕ್ಯಾಂಟೀನ್?
ನಾವು ಕ್ಯಾಶಿಯರ್ ಕೆಲಸ ಮಾಡ್ತಿದ್ದೀವಿ ಇಂದಿರಾ ಕ್ಯಾಂಟೀನಲ್ಲಿ. ಇಲ್ಲಿಗೆ 4-5 ವರ್ಷ ಆಗ್ತಾ ಬಂತು. ನಮ್ಮದು ಏನು ಸಮಸ್ಯೆ ಅಂದರೆ, ನಮಗೆ 6 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಪೇಮೆಂಟ್ ಕೇಳಿದರೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತಲೇ 6 ತಿಂಗಳ ತನಕ ದಮ್ಕತ್ ಬಂದಿದ್ದಾರೆ ಅವರು. ಟೆಂಡರ್ ಇದನ್ನು ಸ್ಟಾರ್ಟ್ ಆಗಿದ್ದು, ಗುತ್ತಿ ಬಸವೇಶ್ವರ ಟೆಂಡರ್ ಸ್ಟಾರ್ಟ್ ಆಗಿದ್ದು ಫೆಬ್ರವರಿ ಮಂತಿಂದ ಸ್ಟಾರ್ಟ್ ಆಗಿದ್ದು, ಫೆಬ್ರವರಿ ಮಂತಿಂದ ಇಲ್ಲಿ ತನಕ ಬಂದಿದೆ. ಬರೀ 3 ತಿಂಗಳು ಅವರು ಪೇಮೆಂಟ್ ಕೊಟ್ಟಿದ್ದಾರೆ.
ಅಲ್ಲ, 6 ತಿಂಗಳಿಂದ ಸಂಬಳ ಕೊಟ್ಟಿಲ್ವಾ ನೀವು? ಕೊಟ್ಟಿಲ್ವಲ್ಲ, ನೀವು ಯಾರ ಹತ್ರನೂ ಕೇಳಿಲ್ವಾ?
ಪ್ರತಿಯೊಬ್ಬರ ಹತ್ರನೂ ಕೇಳಿದೀವಿ ಸರ್ ನಾವು.
ಏನ್ ಹೇಳ್ತಾರೆ?
ಅವ್ರು ಕೇಳಿದ್ರೆ ಇಲ್ಲ, ಬಿಲ್ ಆಗಿಲ್ಲ, ಬಿಲ್ ಸೈನ್ ಆಗಿದ ತಕ್ಷಣ ಕೊಡ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, 3 ತಿಂಗಳು ಒಂದೇ ಸಲ ಕೊಡ್ತೀವಿ, ಒಂದು ವಾರದ ಕೊಡ್ತೀವಿ, ಇಲ್ಲ ಒಂದು ತಿಂಗಳು ನಮಗೆ ಮುಂಚೆನೇ ಕೊಡ್ತೀವಿ ಅಂತಲೇ ಇಲ್ಲಿ ತನಕ ದಪ್ಕೊಂತ ಬಂದಿದ್ದಾರೆ ಸರ್ ಅವರು.
ಈಗ 6 ತಿಂಗಳಿಂದ ಅವ್ರಿಗೆ ಟೆಂಡರೇ ಸಂಬಳ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಹೌದು, ಬಿಲ್ಲೇ ಆಗಿಲ್ಲ, ಬಿಲ್ ಆಗಿದ ತಕ್ಷಣ ನಾನು ನಿಮಗೆ ಕೊಡ್ತೀವಿ ಅಂತಲೇ ಇಲ್ಲಿ ತನಕ ದಪ್ಕೊಂತ ಬಂದಿದ್ದೀವಿ. ನಾವು ತುಂಬ ದಿವಸ ಕಾದಿದ್ದೀವಿ ಸರ್. ನಾವು ಬೇರೆ ಕಡೆಯಿಂದ ಬಂದು ಕೆಲಸ ಮಾಡ್ತಿರೋದು ಇಲ್ಲಿ. ನಾವು ಮನೆಗೆಲ್ಲ ನಮ್ಮ ತಂದೆ ತಾಯಿ ಅವರೆಲ್ಲ ಇದ್ದಾರೆ, ತಾಯಿ ಅವರಿದ್ದಾರೆ, ಅವರಿಗೆಲ್ಲ ಇದು ಮಾಡಬೇಕು, ಮನೇಲಿ ನಾವೇ ದುಡಿಯೋದು. ಅಂಥದ್ರಲ್ಲೂ ಇವ್ರು ನಮಗೆ ಪೇಮೆಂಟ್ ಕೊಡೋದಕ್ಕೆ ಈ ಥರ ಹಿಂದೆ ಮುಂದೆ ಮಾಡ್ತಿದ್ದಾರೆ. ಹಂಗಾಗಿ ನಮಗೆಲ್ಲ ತುಂಬ ಕಷ್ಟ ಆಗಿ ನಾವು ಈ ಥರ ಬಂದಿಗೆ ಸಹ ಮಾಡಿದ್ದೀವಿ ಸರ್.
ಈಗ ಸಂಬಳ ಕೇಳಿದ್ರೆ ನಿಮಗೆ ಕೆಲಸದಿಂದ ತೆಗಿತೀನಿ ಅಂತ ದೌರ್ಜನ್ಯ ಮಾಡ್ತಾರೆ.
ಹೌದು ಸರ್, ಹೌದೌದು. ಸಂಬಳ ಕೇಳಿದರೆ ಇಲ್ಲ, ಯಾರು ಸಂಬಳ ಕೇಳ್ತಿರೋದು, ಯಾರು ಬಂದ್ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ ಅವ್ರದೆಲ್ಲ ಲೀಸ್ಟ್ ಹಾಕು, ನಾನು ಅವ್ರನ್ನ ಕೆಲಸದಿಂದ ತೆಗಿಸ್ತೀವಿ ಅಂತ ಹೇಳೋದು.
ಯಾರು ಹೇಳೋದು ಈ ರೀತಿ?
ಹಾಂ, ತಿಮ್ಮೇಗೌಡರು ಸರ್ ತುಂಬ ಸಲ ಮಾತಾಡಿದ್ದಾರೆ ನಮ್ಮ ಹತ್ರ. ಅದನ್ನು ನಮ್ಮ ಹತ್ರನೇ ಡೈರೆಕ್ಟಾಗಿ ಹೇಳಿದ್ದಾರೆ ಸರ್, ತುಂಬ ಸಲ ಹೇಳಿದ್ದಾರೆ ಅವರು ಈ ಥರ
ನಿಮ್ಮ ಹತ್ರನೇ ಹೇಳಿದ್ದಾರೆ ಡೈರೆಕ್ಟ್ ಆಗಿ. ಈಗ 6 ತಿಂಗಳಿಂದ ಸಂಬಳ ಕೊಟ್ಟಿರೋದು ಏನೂ ಮಾತಾಡಲ್ಲ, ಕೆಲಸದಿಂದ ತೆಗಿತೀನಿ ಅಂತ ಹೇಳ್ತಾರೆ ಡೈರೆಕ್ಟ್ ಆಗಿ.
ಕೆಲಸ. ಹಾಂ, ಯಾರ್ಯಾರು ಕ್ಯಾಂಟೀನ್ ಕ್ಲೋಸ್ ಮಾಡ್ತೀವಿ, ಬಂದ್ ಮಾಡ್ತೀವಿ ಅಂತಿದಲ್ಲಪ್ಪ, ಅವ್ರ ಲೀಸ್ಟ್ ಹಾಕಪ್ಪ, ನಾನು ಕೆಲಸದಿಂದ ತೆಗಿತೀನಿ ಅಂತ ಹೇಳೋದು. ಇದೇ ಥರ ಇದ್ದಾರೆ.
ನೀವು ಮೇಲಾಧಿಕಾರಿಗಳು ತಿಳಿಸಿಲ್ವಾ?
ಎಲ್ಲರಿಗೂ ತಿಳಿಸಿದ್ದೀವಿ ಸರ್. ನಾವು ಪುರಸಭೆಗೆ 2-3 ಸಲ ಹೋಗಿ ಅವ್ರಿಗೆ ಹೇಳಿ ಬಂದಿದ್ದೀವಿ. ಅವರು ಇಲ್ಲ ನಾವು ಮಾತಾಡ್ತೀವಿ ಅಂತಲೂ ಪುರಸಭೆಯಿಂದನೂ ಹೇಳಿದ್ದಾರೆ ನಮಗೆ. ಹಂಗಾದರೂ ಈ ಥರ ಆಗಿದೆ ಸರ್. ಈಗ 6 ತಿಂಗಳ ತನಕ ನಮಗೆ ಪೇಮೆಂಟ್ ಇಲ್ದಂಗೆ ಇದಾಗಿರೋದು. ಈಗ ಅದು ಅಲ್ಲದೆ ನಮ್ಮನ್ನ ನಚಾರ್ನಾಗ ಈಗ ಈ ಟೆಂಡರಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತಲೇ ಟೆಂಡರ್ ಹೆಡ್ಡಿಗೆ ಗೊತ್ತಿಲ್ಲ ಸರ್. ನಾವು ಇಷ್ಟು ಎಷ್ಟು 11 ತಿಂಗಳಾಯ್ತು ಇಲ್ಲಿಗೆ ಈ ಟೆಂಡರ್ ಬಂದು, ಗುತ್ತಿ ಬಸವೇಶ್ವರ ಟೆಂಡರ್ ಬಂದು 11 ತಿಂಗಳಾಯ್ತು. 11 ತಿಂಗಳಿಂದ ನಾವು ಈ ಥರ ಕ್ಯಾಶಿಯರ್ ಇದೀವಿ, ಭಟ್ರಿದ್ದಾರೆ, ಅಸಿಸ್ಟೆಂಟ್ ಕುಕ್ ಇದ್ದಾರೆ. ತರೀಕೆರೆ ಇಂದಿರಾ ಕ್ಯಾಂಟೀನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ ಸರ್.
ಅವ್ರು ಬಂದು ನೋಡೋದು ಮತ್ತೆ ಇನ್ಫೆಕ್ಷನ್ ಅದೆಲ್ಲ ಮಾಡಲ್ವಾ?
ಇಲ್ಲ ಸರ್, ಇಲ್ವಲ್ಲ,
ಏನ್ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಬಂದು ನೋಡೋದು ಅದೆಲ್ಲ ಮಾಡಲ್ಲ.
ಇಲ್ಲ ಇಲ್ಲ.
ಅದೆಲ್ಲ ಯಾರು ಮಾಡೋದು?
ಅದೆಲ್ಲ ಮ್ಯಾನೇಜರ್ ಇದ್ರು ಸರ್, ಈಗ ಅವರು ಬರ್ತಾ ಇಲ್ಲ, ಮ್ಯಾನೇಜರ್ ಬರ್ತಾ ಇಲ್ಲ.
ಮ್ಯಾನೇಜರು ಬರ್ತಾ ಇಲ್ಲ.
ಅದೇನು ಫೋಟೋ ಹಾಕು, ಫೋಟೋ.
ಫೋಟೋ ಹಾಕು, ನಾವು ಡೈಲಿ ನಮ್ಮದು ಫೋಟೋ ಇರುತ್ತೆ, ಸ್ಟಾಫ್ ಫೋಟೋ ಇರುತ್ತೆ, ಅದನ್ನೇ ಇದು ಮಾಡ್ತಾರೆ. ಅದು ಅಲ್ಲದೆ ನಮಗೀಗ ಬೇರೆ ಕಡೆ ಎಲ್ಲ ಹೋಗಿ ಕೆಲಸ ಮಾಡಿ ಅಂತಾರೆ ಸರ್. ಹೋಗಿ ಮಾಡೋದು ಅದಕ್ಕೇನಿಂತಿಲ್ಲ ಸರ್. ನಮಗೆ ಇಂಥ ಟೆಂಡರ್ ಈ ಥರ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕೆ ನಮಗೇನು ಪ್ರೂಫ್ ಇಲ್ಲ ಸರ್. ಈಗ ಗುತ್ತಿ ಬಸವೇಶ್ವರದಲ್ಲಿ ಇವನು ಈ ಥರ ಪ್ರಶಾಂತ್ ಈ ಥರ ಕ್ಯಾಶಿಯರ್ ಅಂತೇಳಿ ಅವ್ರಿಗೆ ಗೊತ್ತೇ ಇಲ್ಲ. ನಮಗೆ ಅದಕ್ಕೆ ಪ್ರೂಫ್ ಏನಿಲ್ಲ ಸರ್.
ನಿಮಗೆ ಸರ್ಟಿಫಿಕೇಟ್ ಏನು ಕೊಟ್ಟಿಲ್ವಾ ನಿಮಗೆ ಇಲ್ಲಿ ವರ್ಕ್ ಮಾಡ್ತಾ ಇರೋದಂತ?
ನಾವು ಈ ಥರ ಎಂತ ಯಾವುದೂ ಇಲ್ಲ ಸರ್, ನಮಗೆ ಯಾವುದು ಕೊಟ್ಟಿಲ್ಲ.
ಯಾವುದು ಯಾವುದು ಕೊಟ್ಟಿಲ್ಲ, ಏನು.
ನಾಳೆ ದಿವಸ ನಾವಾಯ್ತು ಬೇರೆ ಕಡೆ ಎಲ್ಲರೂ ಕ್ಯಾಂಟೀನಲ್ಲಿ ಕೆಲಸ ಮಾಡಿರ್ತೀವಿ, ನಮ್ಗೆ ಏನಾರು ಅನಾಹುತ ಆಯಿತು, ಯಾರನ್ನು ಸರ್ ನಾವು ಕೇಳಬೇಕು? ಯಾರು ಭರವಸೆ ಮೇಲೆ ನಾವು ಕೇಳಬೇಕು ಸರ್?
ನೀವು ಅದು ಕೇಳೋ ಪ್ರಯತ್ನ ಮಾಡಿಲ್ವಾ?
ಇಲ್ಲ ಸರ್.
ನೀವು
ಅವರಿಗೆ ಕೇಳಿದ ಸಂಬಳ ಕೇಳಿದಕ್ಕೆ ಕೆಲಸ ಬಿಟ್ಟು ಹೋಗು ಅಂತಾರೆ, ಏನೆಲ್ಲ ಕೇಳಿದ್ರೆ ಏನಂತ ಸರ್.
ನಿಮಗೆ.